ಈ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಯಾದಂಥ ನಿಂಬರ್ಗಿಯವರೇ, ಜೊತೆಗೆ NTPC ಎಲ್ಲ ನನ್ನ ಅಧಿಕಾರಿ ಮಿತ್ರರೇ, ಪಂಚಾಯಿತಿ ಅಧ್ಯಕ್ಷರೇ, ಊರಿನ ಹಿರಿಯರೇ, ಸಮಸ್ತ ಗಣ್ಯರೇ ಹಾಗೂ ಪತ್ರಕರ್ತರೇ, ಬಹಳ ದಿವಸದಿಂದ ಒಂದು ಬೇಡಿಕೆ ಇತ್ತು. ಏನಂದರೆ 2013-14ರಲ್ಲಿ ಒಂದು ಘಟನೆ ಆಗ್ತದೆ ಇಲ್ಲಿ. ಆ ಘಟನೆ ಆದಾಗ ಜನ ಸ್ವಲ್ಪ ಆಕ್ರೋಶಕ್ಕೆ ಹೋದಾಗ ಒಂದೆರಡು ಅಹಿತಕರ ಘಟನೆಗಳು ಕೂಡ ಆಗ್ತವೆ. ಆ ಘಟನೆಗಳಾದಮೇಲೆ ಇಲ್ಲಿ ಜನ ಮತ್ತು NTPC ಸಿಬ್ಬಂದಿಯವರು ಇಲ್ಲೊಂದು ಪೊಲೀಸ್ ಸ್ಟೇಷನನ್ನು ಆಗ್ಬೇಕಂತಕ್ಕಂಥ ಬೇಡಿಕೆ ಇಟ್ಟಿದ್ರು. ಅದೇ ಸಂದರ್ಭದಲ್ಲಿ ಆಗಿನ ಕಾಲದ ಪವರ್ ಮಿನಿಸ್ಟ್ರು ಅಥವಾ ಇವತ್ತಿನ ಉಪಮುಖ್ಯಮಂತ್ರಿಗಳು ಒಂದು ಭರವಸೆ ಕೊಟ್ಟಿದ್ರು, ಒಂದು NTPಸಿಗೆ ಒಂದು ಪೊಲೀಸ್ ಸ್ಟೇಷನನ್ನು ಮಾಡ್ತೀವಿ ಅಂತಕ್ಕಂಥದ್ದು. ಆದರೆ ಅದು ಕಾರಣಾಂತರದಿಂದ ಇಷ್ಟು ತಡ ಆಯಿತು. ಆದರೂ ತಡ ಆದರೂ ಕೂಡ ಇವತ್ತೊಂದು ಸಂತೋಷದ ಸಂಗತಿ ಏನಪ್ಪ ಅಂತಂದರೆ, 11 ತಿಂಗಳದಲ್ಲೇ ಈ ಕಟ್ಟಡ ಮಾಡ್ತೀನಿ ಅಂತಕ್ಕಂಥ ಮಾತು ಕೊಟ್ಟಿದ್ದಾರೆ. ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಮೊದಲು ಯಾವುದೇ ಕ್ಷೇತ್ರದಲ್ಲಿ ಪೊಲೀಸ್ ಸ್ಟೇಷನ್ ಬೇಕಂತ ಬೇಡಂಗಿಲ್ಲ, ಆದರೆ ಪೊಲೀಸ್ ಸ್ಟೇಷನ್ ಬ್ಯಾಡ್ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಉಲ್ಟಾ ಇದೆ, ಇಲ್ಲಿ ಪೊಲೀಸ್ ಸ್ಟೇಷನ್ ಬೇಕಾಗಿದೆ. ಪೊಲೀಸ್ ಸ್ಟೇಷನ್ನು ಇರೋದ್ರಿಂದ ಜನ ಏನು ತಿಳ್ಕೊತಾರೆ, ಇಲ್ಲಿ ಬಹುತೇಕ ಭಾಳ ತಪ್ಪಾಗ್ತಾವ ಅಂತ ತಿಳ್ಕೊತಾರೆ. ಪೊಲೀಸ್ ಸ್ಟೇಷನ್ ಇಲ್ಲದೇ ಬದುಕಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಸೆ. ಆದರೂ ಕೂಡ ಅನಿವಾರ್ಯ, ಇವತ್ತಿನ ದಿನಮಾನಗಳಲ್ಲಿ ಯಾರು ಹ್ಯಾಂಗಿದ್ದಾರೆ ನಮಗೆ ಗೊತ್ತಾಗೋದಿಲ್ಲ. ಇವತ್ತು ನಿಮಗೆಲ್ಲ ಗೊತ್ತಿದೆ, ಭಾಳ ಒಳ್ಳೆ ಅರಿವಿ ಹಾಕೊಂಡಿರ್ತಾರೆ, ಒಳ್ಳೆ ಭಾಳ ಚಂದ ಕಾಣ್ತಿರ್ತಾರೆ, ಅವರೇ ಮೊಬೈಲ್ ಹೊಡೆದಿರ್ತಾರೆ. ನಮ್ಗೆ ಅಂಥ ಜನ ಭಾಳ ಅದ. ಮತ್ತು ನಾವು ನಿನ್ನೆ ನೋಡಿದ್ವಿ ಅಲ್ಲಿ ಬೆಂಗಳೂರಿನಾಗೆ ಆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇಲ್ಲೆಲ್ಲ ದಾಂಧಲೆ ಆದರೆ ಜನ ಪಾಪ ನುಗ್ಗು ನುಗ್ಲಾಗಿ ಕೆಲವರು ಜೀವ ಕಳ್ಕೊಂಡ್ರೆ ಒಂದು 70 ಜನ ಮೊಬೈಲ್ ಕಳ್ಕೊಂಡಾರೆ. ಅಂದರೆ ಜನ ಯಾವ ರೀತಿ ಇರ್ತಾರೆ ಅನ್ನೋದ್ರ ಮೇಲೆ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇಂಥವ್ರ ಸಲುವಾಗಿ ನಿಜವಾಗ್ಲೂ ಕಾನೂನಿನ ಸುವ್ಯವಸ್ಥೆ ಇದ್ದರೆ ಮಾತ್ರ ಸಮಾಜ ಸುಸ್ಥಿತಿಯಿಂದ ಬದುಕ್ತದೆ. ಇವತ್ತು ನಾವು ಹೆಂಗೆ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತನನ್ನು ನೆನಿತೀವಿ, ದೇಶದ ಗಡಿ ಕಾಯ್ತಕ್ಕಂಥ ಜವಾನನ್ನು ನೆನಿತೀವಿ, ಅದೇ ರೀತಿ ನಾವು ನೆಮ್ಮದಿಯಿಂದ ಬದುಕಬೇಕಾದ್ರೆ ನಮಗೆ ಪೊಲೀಸರು ಕೂಡ ಅಷ್ಟೇ ಅನಿವಾರ್ಯ ಅಂತೇಳಿ ನಾನು ಹೇಳಬೇಕಾಗ್ತದೆ. ಯಾಕೆಂದರೆ ಅವರು ನಮ್ಮನ್ನು, ನಮ್ಮ ಸಮಾಜದಲ್ಲಿ ಏನು ಆಗ್ತದೆ ಅಂತಕ್ಕಂಥ ಚಟುವಟಿಕೆಗಳನ್ನು ನೋಡಿಕೊಂಡು ತಮ್ಮ ಜೀವನವನ್ನು ಮುಡುಪಿಟ್ಟು ನಮ್ಮನ್ನು ಕಾಯ್ತಕ್ಕಂಥ ಕೆಲಸ ಮಾಡ್ತಾರೆ. ಆ ರೀತಿ ಸಮಾಜದಲ್ಲಿ ಸುವ್ಯವಸ್ಥೆ ಇದ್ದಾಗ ಮಾತ್ರ ಶಾಂತಿ ಭಂಗ ಆಗೋದಿಲ್ಲ. ಒಂದೊಂದು ಸರ್ತಿ ಶಾಂತಿ ಭಂಗ ಆಯಿತು ಅಂದರೆ ಮನುಷ್ಯನ ಮಿತಿ ಮೀರ್ತದೆ. ಆ ಸಂದರ್ಭದೊಳಗೆ ಏನೇನೋ ಆಗ್ತವೆ. ನಾವು ಭಾಳ ಸರ್ತಿ ನೋಡಿದ್ದೀವಿ, ಸಮಾಜದ ಆಸ್ತಿನೇ ನಾವು ನೋಡೋದಿಲ್ಲ. ಒಂದು ಸರ್ತಿ ಮನುಷ್ಯನಿಗೆ ದ್ವೇಷ ಬಂದರೆ ನಾವು ನೋಡ್ತೀವಿ, ಎಲ್ಲರ ಬಸ್ಸಿಗೆ ಉರಿ ಹಚ್ಚಿರ್ತೀವಿ, ಟೈರ್ ಉರಿ ಹಚ್ಚಿರ್ತೀವಿ. ಇಂಥವು ಪರಿಸ್ಥಿತಿಗಳು ಭಾಳ ಆಗ್ತವೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇವೆಲ್ಲದಕ್ಕಿಂತಲೂ ಒಬ್ಬರಿಗೆ ಒಂದೊಂದು ಸರ್ತಿ ಸುಮಾರು ಚಟ ಇತ್ತಪ್ಪ ಅಂದರೆ ನೀವೆಷ್ಟೇ ಹೇಳಿದರೂ ಅವರು ಮನುಷ್ಯರೇ ಆಗೋದಿಲ್ಲ. ಅವ್ರು 100 ಸರ್ತಿ ಆದರೂ ಕೂಡ ನಾವು ನೋಡ್ತಿರ್ತೀವಿ, ಒಳಗೆ ಹೋಗಿ ಬಂದ ಒಂದು ಸರ್ತಿ ಅಂದರೆ ಅವ್ನು ಖಾಯಂ ಒಳಗೆ ಹೋಗೋದು ಹೊರಗೆ ಬರೋದು ಮಾಡ್ತಿರ್ತಾನೆ. ಆದರೆ ಬದಲಾವಣೆ ಆಗೋದು ಬಹಳ ವಿರಳ. ಅಂಥದ್ದು ಸಮಾಜದಲ್ಲಿ ಸಾಧ್ಯ ಆದಷ್ಟು ಸಮಾಜ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡಬೇಕು. ಇವತ್ತು NTPC ಅಧಿಕಾರಿಗಳು ಈ ಪೊಲೀಸ್ ಸ್ಟೇಷನ್ ಕೊಟ್ಟು ಒಂದು ಒಳ್ಳೆ ಸಹಾಯ ಮಾಡಿದ್ದಾರೆ. ನಿಮ್ಮೆಲ್ಲರ ವತಿಯಿಂದ ಇನ್ನೊಂದು ಅವರಲ್ಲಿ ಕೇಳೋದೇನಪ್ಪ ಅಂತಂದರೆ, ಏನು ನಿಮ್ಮ ಜಮೀನು ತಗೊಳಗ ಅವ್ರು ಮಾತು ಕೊಟ್ಟಾರೆ, ಆ ಮಾತು ಒಂದು ಉಳಿಸ್ಕೊಡ್ರಿ ಅಂತೇಳಿ NTPC ಅವ್ರಿಗೆ ನಾವು ಕೇಳ್ತೀವಿ ಅಷ್ಟೆ. ಯಾಕೆಂದರೆ ಅದರಿಂದ ಬಹಳಷ್ಟು ಜನ ತಮ್ಮ ಜಮೀನು, ತಮ್ಮ ಭೂಮಿ, ನೀರು ಕೊಟ್ಟಿವಿ. ಆದರೆ ದುರ್ದೈವ ಏನಪ್ಪ ಅಂತಂದರೆ ನೌಕರಿ ಎಲ್ಲ ಬಿಹಾರದವರು, UP ಅವರೇ ಮಾಡ್ತಾರೆ. ಅದು ಆಗಬಾರ್ದು. ಈ ಭಾಗದ ಜನರಿಗೂ ಕೂಡ ಏನಾದರೂ ಒಂದಿಷ್ಟು ಸಹಾಯ ಸಹಕಾರ ಅವ್ರು ಮಾಡದಿದ್ದರೆ ಅದು ನಮ್ಮ ಜನರಿಗೆ ಭಾಳ ಬಾಧಕ ಆಗ್ತದೆ ಅನ್ನೋ ಮಾತು ನಾವು ಮೇಲಿನ ಮೇಲೆ ಅವ್ರ ಗಮನಕ್ಕೆ ತರ್ತಾ ಇದ್ದೀವಿ. झा साहब नहीं, आप ही को समझाएंगे। इन लोगों का एक मांग था पहले से, अगर हम ज़मीन और पानी देते हैं तो उनको नौकरी भी देना चाहिए, तो एटलीस्ट C and D में तो देना चाहिए, B में नहीं दिए तो भी चलेगा, मगर बहुत दिन का उन लोगों का एक मांग है। आप उसके ऊपर गौर करना, आपके जो सीनियर्स है उनको ज़रा आप उनकी ख्याल को ये लाना ज़रूरी है, क्योंकि इतना ज़मीन 3500 4000 एकड़ ज़मीन तुम लोगों को उन्होंने दिया है, साथ में पानी भी देने का हमने वादा किया और पानी भी दे रहे हैं। तुम्हारे बगल में सोलापुर में पानी नहीं मिल रहा मगर प्लांट है आपका, यहाँ पानी भी मिल रहा है, ज़मीन भी मिल रहा है, लोग साथ भी दे रहे हैं, मगर आप साथ छोड़ छोड़ के जा रहे हैं। ऐसा नहीं होना चाहिए बिल्कुल। जरा आप इसका ನಿಮ್ಗೆ ಗೊತ್ತಿದೆ, ನಾವು ಮೇಲಿಂದ ಮೇಲೆ ಹೇಳ್ತಾನೆ ಇದ್ದೀವಿ. ಆದರೂ ಲೋಕಸಭಾ ಸದಸ್ಯರಿಗೆ ನೀವು ಕೂಡ ಮನವರಿಕೆ ಮಾಡಿಕೊಡ್ಬೇಕು, ಯಾಕಂದರೆ ಇದು ನಮ್ಮ ಕಾರ್ಯವ್ಯಾಪ್ತಿಗೆ ಬರುವುದಿಲ್ಲ. ಇದು ಒಂದು ನವರತ್ನ ಇಂಡಸ್ಟ್ರಿ ಆಗಿರೋದ್ರಿಂದ ಇದು ನೇರವಾಗಿ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರೋದ್ರಿಂದ ಸಾಧ್ಯ ಆದರೆ MP ವರೆಗೂ ನೀವು ಗಮನಕ್ಕೆ ತೊಗೊಂಬರ್ರಿ. ನಾವು ಯಾವಾಗಾರ ಸಿಕ್ಕಾಗ ಹೇಳ್ತೀವಿ, ಆದಷ್ಟು ಆ ಪ್ರಯತ್ನ ಕೂಡ ನಾವು ಮಾಡೋಣ. ಇನ್ನೊಂದೇನಪ್ಪ ಅಂದರೆ, थोड़ा आप लोग और ज़रा गौर करना ज़रूरी है। जितना भी CSR का पैसा आपके पास जनरेट होता है, उसमें कम से कम एक 50% तो ये लोकल लोगों को देना ज़रूरी है। वो सारा पैसा आज बाहर जा रहा है, वो लोगों को मालूम नहीं रहता, मुझे मालूम पड़ा और उनका झगड़ा शुरू हो जाता है। उसके लिए मैं क्या बोल रहा हूँ, जो भी लोकल के प्रायोरिटी आपके, अभी समझ लो एक बड़ा मुश्किल आपके तरफ से मुझे हो रहा है। आपके जितने भी ऐश टैंकर्स हैं, कम से कम एक 40 टन के एक टैंकर रहेगा, वो हमेशा मेरे रोड पे चलने के बाद वो 2-3 साल में मेरा रोड मर जाता है, मगर उसको तुम रिपेयर भी नहीं करते। मैं सारा सरकार से लाके करना पड़ता है। वो जाने दो, उसमें कुछ बड़ी बात नहीं है, मगर ऊपर ऊपर आप लोग उसको आपके जहाँ जहाँ भी आपके ट्रक चलते हैं वो रोड तो आप मेंटेन करना ज़रूरी है। मुझे अजब लगता है बागेवाड़ी टाउन में आपके गाड़ी कम से कम 25-30 चले जाते हैं। परसों मैंने एक सर्वे कराया है मुड़वाड़ में, PSI के तरफ से। मुड़वाड़ गांव है, एक छोटा सा गांव है, उस गांव में रोड तो उतना बढ़िया बड़ा रोड नहीं है, मगर तुम्हारे कम से कम 25-30 टैंकर वो रोड पे जाते हैं हर रोज़।
और कोई बच्चा अगर वो छोटे रोड में सपट गया तो सब वो हमारे ऊपर ही आ जाएगा। ऐसे थोड़े बहुत इश्यूज हैं तो एड्रेस करना ज़रूरी है। जहाँ साहब आने के बाद आप उनको पता करके बता देना, जहाँ जहाँ भी ऐसे बॉटल नेक्स हैं तो ज़रा आप एटलीस्ट अभी बागेवाड़ी को अगर आप रिंग रोड नहीं देंगे तो सारा आपके जो जितने भी गाड़ी है गांव के अंदर से गुजर जाएंगे। गांव के अंदर ट्रैफिक रहेगा, बच्चे रहेंगे और नादान लोग चलते रहते हैं, कुछ हादसा हुआ तो बहुत मुश्किल हो जाता है। ये सारे ऐसे छोटे मोटे जो इश्यूज़ हैं आप एड्रेस करिए। आने वाले दिन में तो आपको ये बड़ा बात नहीं है, एक सब कुछ आप सॉल्व कर सकते हैं। इस ಅಂಥ ಇಶ್ಯೂಸ್ ಬಿಟ್ಟು ಬೇರೆ ಏನಿದೆ ಅಂದರೆ ಹೇಳೋದು ನಿಮ್ಮದು? का ट्रैक एक तो आपके तरफ से बना, एनटीपीसी के तरफ से, आपने खुद पैसा फाइनेंस किया उसको, मगर क्या गलती की है, तेलगी के ऊपर एक आरओबी नहीं बना लिया आप, अंडरपास कर दिए। अंडरपास करने से क्या होता है, इनका जो भी गन्ना रहता है वो जाना बहुत मुश्किल हो जा रहा है। जो भी ये लोग गन्ना उगाएंगे, आलमट्टी के अगल बगल में ये लोग तो गन्ना ही उगाएंगे। आज गन्ना उगाने की वजह से उनका ट्रक भी नहीं जा रहा, वो एक बहुत बड़ा प्रॉब्लम है। और जो भी ट्रेन यहाँ से गुजरता है, बीजापुर टू हुबली जो भी ट्रेन गुजरता है, at least one station they should have at Telgi. Telgi is a station where everybody should get in and everybody should get down. वो बहुत ज़रूरी है। आप लिखेंगे तो ये दोनों मेरे ख्याल से railway department will look into that. There are two issues. One, that overbridge has to completed, and second thing is most important, Telgi station should be operated for every train actually. काफ़ी ट्रेन यहाँ रुकते ही नहीं, जस्ट आलमट्टी होने के बाद सीधा बीजापुर चले जाएंगे, मगर बीच में तेलगी आता है, तेलगी के लिए एक रुकावट होना चाहिए, एक स्टेशन होना ज़रूरी है। कितने भी ट्रेन गुजरने दो, अगर तेलगी में उतर गए तो यहाँ से बागेवाड़ी नज़दीक है, बाकी सब विलेजेस नज़दीक है, चला जाएगा। कोलार को भी चलने वाले कोलार को भी जाएंगे। Just see that these two issues to be addressed. और आपको ज़रा मदद चाहिए तो हमारा स्टेट का स्टेट मिनिस्टर रेलवे का, उसको भी मैं बोलूँगा, मगर provided it should route through you, because of NTPC it has financed around how much you have finance for that track? को ने तो पैसा स्पॉन्सर किया उसको, कितना है सरकार? लाइन एस्टिमेट तो रहेगा ना अंदाज, आप देख लीजिए।
Can be address by yourself. Baat ಕರಿ. ಓಕೆ, ಬೇರೆ ಏನಿಲ್ಲಲ್ಲ ಈಗ ಹೇಳೋದಂತರೂ ಹೇಳಿವಿ. ಮತ್ತು ಇನ್ನೊಂದು ನಿಮಗೇನು ವಿನಂತಿ ಮಾಡೋದಂದ್ರೆ, ಪೊಲೀಸ್ ಸ್ಟೇಷನ್ ಆಗ್ಯದ ಚಂತನ ಜಗಳಾಡಬೇಡ್ರಿ, ಮತ್ತು ಅದ್ರ ಉಪಯೋಗ ನಿಮ್ಮ ಮೇಲೆ ಆಗಬಾರ್ದು. ಪೊಲೀಸ್ ಸ್ಟೇಷನ್ ಆಗ್ತಾವೆ ಹೋಗ್ತವೆ, ಅದ್ರ ಬಗ್ಗೆ ಭಾಳ ತಲೆ ಕೆಡಿಸ್ಕೋಬೇಡ್ರಿ. ಸಾಧ್ಯ ಆದಷ್ಟು ಪೊಲೀಸರನ್ನ ದುಷ್ಟರ ಸಲುವಾಗಿ ಅಷ್ಟೇ ಉಪಯೋಗ ಮಾಡಬೇಕು, ಒಳ್ಳೆಯವ್ರ ಸಲುವಾಗಿ ಅಲ್ಲ. ಅದಕ್ಕೆ ನಾನು ನಿಮ್ಮಲ್ಲಿ ಇಷ್ಟೇ ವಿನಂತಿ ಮಾಡ್ತೀನಿ. ಪೊಲೀಸ್ ಸ್ಟೇಷನ್ ಆಗ್ಯದ ಚಂತನ ನೀವೇ ಜಗಾಡಿ ನಿಮ್ಮ ಕಂಪ್ಲೇಂಟ್ ಅಲ್ಲಿ ಜಾಸ್ತಿ ಆಗುತ್ತೆ. ಏನು NTPC ಒಳಗೆ ಏನಾರೇ ತಪ್ಪಾಯಿತು, ತಡೆ ಆಯಿತು ಅಂದರೆ ನಿಮ್ಗೆ ಅನುಕೂಲ ಆಗಲಿ ಅಂತೇಳಿ ಪೊಲೀಸ್ ಸ್ಟೇಷನ್ ಮಾಡಿದ್ದದ. ದಯಮಾಡಿ ಅದ್ರ ಉಪಯೋಗ ನೀವು ತಗೊಂಡು ಸಮಾಜದಲ್ಲಿ ಒಳ್ಳೆಯದನ್ನು ಮಾಡಿರಿ ಅಂಥೇಳಿ ನಿಮ್ಗೆ ಹಾರೈಸಿ. ಮತ್ತು ಇನ್ನೊಂದೇನಪ್ಪ ಅಂದರೆ, NTPCಯಿಂದ ಸಾಕಷ್ಟು ವ್ಯಾಪಾರ ಅಭಿವೃದ್ಧಿ ಆಗ್ತದೆ ಅನ್ನುವಂಥ ನಿರೀಕ್ಷೆ ನಾವು ಇಟ್ಕೊಂಡಿವಿ. ಅವರಿಂದ ಆಗಲಿ ಅಂಥೇಳಿ ನಾನು ಹಾರೈಸಿ ಇವತ್ತಿನ ಕಾರ್ಯಕ್ರಮಕ್ಕೆ ಶುಭ.
ವೇದಿಕೆ ಮೇಲಿರುವಂತಹ ಕರ್ನಾಟಕ ಗಣರಾಜ್ಯ ಸರ್ಕಾರದ ಸಚಿವರಾದಂತಹ ಶ್ರೀ ಶಿವಾನಂದ ಪಾಟೀಲ್ ಸರ್ ಅವರೇ ಮತ್ತು ನಮ್ಮ NTPC panchayat ಅಧ್ಯಕ್ಷರಾದಂಥ ಮೇಡಮ್ ಅವರಿಗೆ, ಅದೇ ರೀತಿ ವೇದಿಕೆ ಮೇಲಿರುವಂಥ ಎಲ್ಲ NTPC ಅಧಿಕಾರಿ ವರ್ಗದವರಿಗೆ ಮತ್ತು NTPC ಮತ್ತು ಸುತ್ತಮುತ್ತಲಿನ NTPC police ಠಾಣಾ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ 12 ಹಳ್ಳಿಗಳು, ಊರಿನ ಎಲ್ಲ ಹಿರಿಯರು ಮತ್ತು ಮುಖಂಡರೇ, ವೇದಿಕೆ ಮೇಲಿರುವಂಥ ಎಲ್ಲ ಮುಖಂಡರವರೇ, ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಗ್ರಾಮದ ಜನರು, ಸಾರ್ವಜನಿಕರು. ಸೊ NTPCಯಲ್ಲಿ ಪೊಲೀಸ್ ಸ್ಟೇಷನ್ ನಮ್ಮದು ಸ್ಟಾರ್ಟ್ ಆಗಿದ್ದು 2019ರಲ್ಲಿ. ಬಟ್ ಈ NTPCಗೆ ಲ್ಯಾಂಡ್ ಅಕ್ವಿಸಿಷನ್ ಆಗಿರ್ಬೋದು, ಮತ್ತು ಇಲ್ಲಿ NTPC start ಆಗಬೇಕಾದ್ರೆ ಪೊಲೀಸ್ ಅವಶ್ಯಕತೆ ಆದಂಥ ಘಟನೆಗಳನ್ನು ಹಿನ್ನೆಲೆಯಲ್ಲಿ ಮತ್ತು ಇದಕ್ಕಿರುವಂಥ ಒಂದು ಸ್ಟ್ರಾಟಜಿಕ್ ಇಂಪಾರ್ಟೆನ್ಸ್ ಏನಿದೆ, ಇದೊಂದು ರಾಷ್ಟ್ರೀಯ ಸಂಪತ್ತು. ಸೊ ರಾಷ್ಟ್ರೀಯ ಸಂಪತ್ತು ಅಂದರೆ ನಮ್ಮ ಲೋಕಲ್ ಜಿಲ್ಲೆಯ ಸಂಪತ್ತೂ ಹೌದು, ಈ ಕಾನ್ಸ್ಟಿಟ್ಯೂಯೆನ್ಸಿಯ ಸಂಪತ್ತು ಹೌದು, ಮತ್ತು ಎಲ್ಲ ಜನರ ಸಂಪತ್ತೂ ಕೂಡ ಹೌದು. ಸೊ ಈ NTPC strategically ಬಹಳ ಇಂಪಾರ್ಟೆಂಟ್ ಆದಂಥ ಪ್ಲೇಸು. ಇಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನೆ ಕೇವಲ ಇಲ್ಲಿ ಅಷ್ಟೇ ಅಲ್ಲ, ರಾಜ್ಯದಲ್ಲಾಗಿರ್ಬೋದು, ಬೇರೆ ರಾಜ್ಯಗಳಿಗೂ ಕೂಡ ಇಲ್ಲಿಂದ ರವಾನೆ ಆಗುತ್ತೆ. ಸೊ ಅಷ್ಟೇ ಅಲ್ಲದೆ ಪಕ್ಕದಲ್ಲಿನೇ ನಮ್ಮದು ಆಲ್ಮಟ್ಟಿ ಕೂಡ ಇದೆ. ಸೊ ಆ ಹಿನ್ನೆಲೆಯಲ್ಲಿ ನಮ್ಮ NTPCಗೆ ಸ್ಟ್ರಾಟಜಿಕಲಿ ಅಂದರೆ ಇಲ್ಲಿರುವಂಥ ಒಂದು ಇಂಪಾರ್ಟೆನ್ಸಿಗೆ ಸುವ್ಯವಸ್ಥಿತವಾದಂಥ ಒಂದು ಪೊಲೀಸ್ ಠಾಣೆ ಅತಿ ಅವಶ್ಯಕವಾಗಿತ್ತು. ಸೊ ಆ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ಏನು NTPC ಅವರು ಕೊಟ್ಟಂಥ ಒಂದು ಟೆಂಪ್ರರಿ ಅರೇಂಜ್ಮೆಂಟ್ದಲ್ಲಿ ನಮ್ಮ ಪೊಲೀಸ್ ಠಾಣೆ ನಡೀತಾ ಇತ್ತು. ಬಟ್ ಇವಾಗ ಅವರು CSR ಅಡಿಯಲ್ಲಿ ನಮಗೆ ಸುಮಾರು 2 ಕೋಟಿ ವೆಚ್ಚದಲ್ಲಿ ಗ್ರೇಡ್ 5 ಪೊಲೀಸ್ ಠಾಣೆಯನ್ನು ಅವರು ಕಟ್ಟಿಕೊಡ್ತಾ ಇದ್ದಾರೆ. ಆದ್ದರಿಂದ ಒಂದು ಸುವ್ಯವಸ್ಥಿತವಂಥ ಒಂದು ಪೊಲೀಸ್ ಕಟ್ಟಡ ಇಲ್ಲಿ ಬಂತು ಅಂತಂತಂದರೆ ಸಾರ್ವಜನಿಕರಿಗೆ ಅವರ ಸಮಸ್ಯೆಗಳನ್ನು ಅಟೆಂಡ್ ಮಾಡೋದಕ್ಕೆ ಭಾಳ ಅನುಕೂಲ ಆಗುತ್ತೆ. ಅದೇ ರೀತಿ ಕೂಡ ಪೊಲೀಸರು ಇಲ್ಲಿ ಲೋಕಲಿ ಅವೈಲೇಬಲ್ ಇರ್ತಾರೆ. ಸೊ ಇನ್ನೂ ಒಂದೆರಡು ವಿಚಾರಗಳು ಇಲ್ಲಿ ಕೆಲಸ ಆಗಬೇಕಾಗಿದೆ ಸರ್. ಸೊ ಪೊಲೀಸ್ ಸ್ಟೇಷನ್ ಎಲ್ಲಿರುತ್ತೆ, ಸಿಬ್ಬಂದಿಗಳಿಗೆ ಕ್ವಾರ್ಟರ್ಸ್ ಅಲ್ಲೇ ಇರಬೇಕಾಗುತ್ತೆ. ಅಂದರೆ ಪೊಲೀಸರು 24 ತಾಸು ಕೂಡ ಅವೈಲಬಿಲಿಟಿ ಇರುತ್ತೆ. ಸೊ ಅದನ್ನು NTPC ಅವ್ರ ಗಮನಕ್ಕೂ ತಂದಿದ್ದೀನಿ. ಸೊ ಯಾಕಂದರೆ ಇದು ಜಾಗ ಲೀಸಲ್ಲಿ ಅವ್ರಿಗಿದೆ ಸರ್. ಸೊ ಹಾಗಾಗಿ the property right ownership ಕೂಡ NTPCಗೆ ಇದೆ ಸರ್. ಸೊ ಹಾಗಾಗಿ ಕ್ವಾರ್ಟರ್ಸನ್ನು ಕೂಡ ಅವ್ರಿಗೆ ಹತ್ತಿರದಲ್ಲೇ ಆಯಿತು ಅಂತಂತಂದರೆ ಭಾಳ ಅನುಕೂಲ ಆಗುತ್ತೆ. ಯಾಕಂತಂದರೆ ಅವರು ಲೋಕಲ್ ಅವೈಲೇಬಲ್ ಇರ್ತಾರೆ. ಲೋಕಲ್ ಅವೈಲೇಬಲ್ ಇದ್ದರೆ ಜನರಿಗೂ ಕೂಡ ಅನುಕೂಲ ಆಗುತ್ತೆ. ಸೊ ಅದೇ ರೀತಿ ವಿಸಿಬಿಲಿಟಿ ಆಫ್ ಪೊಲೀಸಿಂಗಿಗೆ ವೆಹಿಕಲ್ಸ್ಗಳು ಮುಖ್ಯ. ಸೊ ಸರ್, ತಮ್ಮ ಗಮನಕ್ಕೂ ತೊಗೊಂಬಂದಿದ್ದೀನಿ. ಸೊ NTPCಗೂ ಕೂಡ ನಾನು ಅವ್ರಿಗೆ ಲೆಟ್ರ್ ಮಾಡಿದ್ದೀನಿ ಸರ್. ಸೊ ಅವ್ರು ಪ್ರೊವೈಡ್ ಮಾಡ್ತೀನಿ ಅಂತಂದಿದ್ದಾರೆ. ಸೊ ಪೊಲೀಸರಿಗೆ ಏನು ಬೇಸಿಕ್ ಮಿನಿಮಮ್ ನೀಡ್ಸ್ ಏನು ಅಂತಂದರೆ, ಒಂದು ಪೊಲೀಸ್ ಠಾಣೆ, ಅವ್ರಿಗೊಂದು ಪೊಲೀಸ್ ಕ್ವಾರ್ಟರ್ಸು, ಓಡಾಡೋದಕ್ಕೆ ವೆಹಿಕಲ್ಸು. ಸೊ ಇಷ್ಟಿತ್ತು ಅಂತಂತಂದರೆ ಅವ್ರು 24 ಗಂಟೆ ಕೂಡ ನಿಮ್ಮ ಸೇವೆಗೆ ಅವೈಲಬಿಲಿಟಿ ಇರೋದಕ್ಕೆ ಸಾಧ್ಯ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸಚಿವರಾದಂತಹ ಶಿವಾನಂದ ಪಾಟೀಲ್ ಸರ್ ಅವರ ನೇತೃತ್ವದಲ್ಲಿ ಇಲ್ಲಿ NTPC ಅವರ ಒಂದು CSR ಅಡಿಯಲ್ಲಿ ಇಲ್ಲೊಂದು ಸುವ್ಯವಸ್ಥಿತವಾದಂಥ ಒಂದು ಪೊಲೀಸ್ ಠಾಣೆ ಕಟ್ಟಡ ಬರುವಂತಹ ಸುಮಾರು 9 ತಿಂಗಳ sir, 9 months is enough sir. So with ಬರುವಂಥ 9 ತಿಂಗಳಲ್ಲಿ ಇಲ್ಲಿ ಒಂದು ಸುವ್ಯವಸ್ಥಿತವಾದಂಥ ಒಂದು ಕಟ್ಟಡ ಬರುತ್ತೆ. ಸೊ ಇವತ್ತೇನು ಇದನ್ನು ಗುದ್ಲಿ ಪೂಜೆ ಮಾಡಿದೆ, ಆವಾಗ ಇನಾಗ್ರೇಷನ್ ಕೂಡ ತಮ್ಮಿಂದನೇ ಆಗಲಿ ಅಂತಂತೇಳಿ ಹಾರೈಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದ.